ದೇಶದಾದ್ಯಂತ ಆಗಿರುವಂತಹ ಮತಗಳ್ಳತನದ ಕುರಿತಂತೆ ಸುದೀರ್ಘವಾದಂತಹ ಅಧ್ಯಯನ ನಡೆಸಿ ಇವತ್ತು ಪಿಪಿಟಿ ಪ್ರೆಸೆಂಟೇಷನ್ನ ಮೂಲಕ ಸುದ್ದಿಗೋಷ್ಠಿಯಲ್ಲಿ ಹಲವು ವಿಚಾರಗಳನ್ನು ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ದಾರೆ. ಇದು ಬಿಜೆಪಿಯನ್ನ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಇದಕ್ಕೆ ಸಿಟಿ ರವಿ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಹೈಡ್ರೋಜನ್ ಬಾಂಬ್ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರಾಹುಲ್ ಗಾಂಧಿ ಹೇಳಿಕೆಗೆ ಕಾಂಗ್ರೆಸ್ ಅವರೇ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವುದಿಲ್ಲ. ರಾಹುಲ್ ಗಾಂಧಿ ಹೇಳಿಕೆಯನ್ನ ಯಾರು ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ರಾಹುಲ್ ಗಾಂಧಿ ಹೇಳಿಕೆ ಕಾಂಗ್ರೆಸ್ನವರಿಗೆ ಮುಜುಗರ ತರಿಸಿದೆ. ಬೆಂಗಳೂರಿನಲ್ಲಿ M L C C T Ravi ಕೊಟ್ಟಿರುವಂತಹ ಹೇಳಿಕೆ ಇದು. ನೋಡಿ, ವೋಟ್ ಚೋರಿ ಆಗಿದ್ರೆ, ನಿಜಕ್ಕೂ ಆಗಿದ್ರೆ ನೋಡಿ ಪ್ರಕರಣವನ್ನು ದಾಖಲಿಸಬೇಕು, ದೂರನ್ನು ಕೊಡಬೇಕಾಗತ್ತೆ ಅಂತ ಯಾವುದೇ ಒಂದು ಪ್ರಯತ್ನಕ್ಕೆ, ಕಾನೂನಾತ್ಮಕ ಹೋರಾಟಕ್ಕೆ ರಾಹುಲ್ ಗಾಂಧಿ ಮುಂದಾಗೋದಿಲ್ಲ. ಹಾಗಾಗಿ ಇದು ಆಧಾರವಿಲ್ಲದ ಆರೋಪ. ತಮ್ಮ ಸೋಲನ್ನ ವ್ಯವಸ್ಥೆಯ ಮೇಲೆ ಕಟ್ಟುವ ಷಡ್ಯಂತ್ರವನ್ನು ಮಾಡಿದ್ದಾರೆ. ಮತ್ತೊಮ್ಮೆ ತಮಗಾಗಿರುವಂತಹ ಸೋಲನ್ನ ತಮಗಾಗಿರುವಂತಹ ಸೋಲನ್ನ ಯಾವುದೋ ಒಂದು ವ್ಯವಸ್ಥೆಯ ಮೇಲೆ ಕಟ್ಟುವಂತಹ ಪ್ರಯತ್ನ ಆಡಳಿತ ಪಕ್ಷ ಎನ್ ಡಿ ಎ ಅಥವಾ ಬಿಜೆಪಿ ಆಗಿರುವುದರಿಂದಾಗಿ ಅವರ ಮೇಲೆ ಹೊರಿಸುವಂಥ ಈ ಷಡ್ಯಂತ್ರವನ್ನು ಒಪ್ಪೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ತಮ್ಮ ದುರ್ಬಲತೆಯನ್ನ ವ್ಯವಸ್ಥೆ ಮೇಲೆ ಇವರು ತೋರ್ತಾ ಇದ್ದಾರೆ, ವ್ಯವಸ್ಥೆಯ ಮೇಲೆ, ಸಂವಿಧಾನದ ಮೇಲೆ. ಹಾಗಾದ್ರೆ ಇವರಿಗೆ ನಂಬಿಕೆನೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರು ಗೆದ್ರೆ ಅದು ಪ್ರಜಾಪ್ರಭುತ್ವ. ಮತ್ತೊಮ್ಮೆ ಕಾಂಗ್ರೆಸ್ನವರು ಯಾರಾದರೂ ಗೆದ್ರೆ ಅದು ಪ್ರಜಾಪ್ರಭುತ್ವ. ಒಂದು ಪಕ್ಷ ಅವರು ಸೋತು ಬಿಟ್ರೆ ವೋಟ್ ಚೋರಿ ಆಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ ಸಿ ಟಿ ರವಿ.